Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ನನ್ನ ಗಾರ್ಡನಲ್ಲಿ ಯಾವ ಯಾವ ಕಲರ್ ಕಲರ್ ದಾಸವಾಳ ಗಿಡಗಳಿದೆ ಅಂತೇಳಿ ಆ ಗಿಡಗಳ ಬಗ್ಗೆ ನಾನು ನಿಮಗೆ ಅಪ್ಡೇಟ್ ಕೊಡ್ತಾ ಇದ್ದೀನಿ. ನೋಡಿ, ಇದೊಂದು ಕಲರ್ ಇದೆ. ನಿಮಗೆ ಯಾವ ಕಲರ್ ಇಷ್ಟ ಆಯಿತು, ಯಾವ ಹೂವು ಇಷ್ಟ ಆಗುತ್ತೆ, ನೀವು ತುಂಬ ಇಷ್ಟಪಡುವಂಥ ಹೂವು ಯಾವುದು ಅದನ್ನು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಎಲ್ಲನೂ ತೆಕ್ಕೊತಾ ಇದ್ದೀನಿ. ಮಾರ್ನಿಂಗ್ ಟೈಮು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೆ. ಮಾರ್ನಿಂಗ್ ಅಂದರೆ ಅರ್ಲಿ ಮಾರ್ನಿಂಗ್ ಅಲ್ಲ, ಆಲ್ರೆಡಿ ಒಂದು 10 o'clock ಮೇಲೆ ಆಗಿತ್ತು, ಆವಾಗ ಹಾರ್ವೆಸ್ಟ್ ಮಾಡ್ತಾ ಇದ್ದೆ. ಇದೊಂದು ದಾಸವಾಳ ಕಲರ್ ಇದೆ, ಮತ್ತು ಇದೊಂದು ಕಲರ್ ಇದೆ. ನೋಡಿ, ನನ್ನ ಹತ್ರ ಯಾವ ಯಾವ ದಾಸವಾಳದ ಕಲರ್ಸ್ ಇದೆ ಮತ್ತು ನನ್ನ garden ಅವಸ್ಥೆ ಹೇಗಿದೆ ಅನ್ನೋದ್ರ ಬಗ್ಗೆ ಅಷ್ಟೇ ಇವತ್ತು ನಾನು ವಿಡಿಯೋನಲ್ಲಿ ತಿಳಿಸ್ತಾ ಇದ್ದೀನಿ. ನೋಡಿ, ಇದೊಂದು ಕಲರ್ ಇದೆ, ಇದು ಎರಡು ಇದೆ ದಾಸವಾಳ ಗಿಡ, ಒಂದೇ ಥರದ ಎರಡು ಇದೆ. ನೋಡಿ, ಹೆಗ್ಣ ಎಲ್ಲ ಆ ರೀತಿಯಾಗಿ ಪ್ರತಿದಿನ ತೋಡಿಟ್ಟಿರುತ್ತೆ. ಏನಾದರೂ ಔಷಧಿ ಇಡೋಣ ಅಂದರೆ, ಯಾವುದ್ರಲ್ಲಾದರೂ ಫುಡ್ಡಲ್ಲಿ ಔಷಧಿ ಇಡೋಣ, ಏನಾದರೂ ಮಾಡೋಣ ಅಂದರೆ ನಮ್ಮ ಮನೆ ಹತ್ರ ತುಂಬ ಬೆಕ್ಕುಗಳಿದೆ. ಆ ಬೆಕ್ಕುಗಳಿರೋ ಕಾರಣ ಅದೂ ಮಾಡೋದಕ್ಕೆ ಆಗಲ್ಲ ನಾವು, ಅದೇನಾದರೂ ತಿಂದ್ಬಿಟ್ರೆ ಅನ್ನೋ ಭಯ ಇದೆ. ಹಾಗಾಗಿ ನಾನು ಸುಮ್ಮನೆ ಆಗಿಬಿಟ್ಟಿದ್ದೀನಿ. ನೋಡಿ, ಇದೊಂದು ಕಲರ್ ಇದೆ ಮತ್ತು ಇದೊಂದು ಕಲರ್ ಇದೆ. ಯಾವ ಕಲರ್ ಇಷ್ಟ ಆಯಿತು ನಿಮಗೆ ಅಂತೇಳಿ ತೋರಿಸಿ. ಇದು ನಿಮಗೆ ಇಲ್ಲಿ ಬೇರೆ ಕಲರ್ ಕಾಣಿಸ್ತಾ ಇದೆ, ಸ್ವಲ್ಪ ಡಾರ್ಕ್ ರೆಡ್ ಅನಿಸ್ತಿರುತ್ತೆ. ಇದು ಪಿಂಕ್ ಇದೆ. ಮತ್ತು ಸೊಪ್ಪು ಹಾಕಿದ್ದೆ ಅಂತ ನಾನು ನಿಮಗೆ ಎಲ್ಲ ವಿಡಿಯೋ ಮಾಡಿದ್ದೆ ಅಲ್ಲ. ನೋಡಿ, ನಮ್ಮ ಸೊಪ್ಪು ಎಷ್ಟು ಚೆಂದ ಬಂದಿದೆ ಅಂತೇಳಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತೇಳಿ, ತುಂಬ ಚೆನ್ನಾಗಿದೆ ಅಲ್ಲ ನನ್ನ ಸೊಪ್ಪು. ನೋಡಿ, ನಾನು ಹಾಕಿರೋ ಸೊಪ್ಪನ್ನ ತಿನ್ನೋದಕ್ಕೆ ಹೆಗ್ಣ ಕೂಡ ಬಂದಿದೆ, ಅಷ್ಟು ಟೇಸ್ಟಿ ಆಗಿರುತ್ತೆ ನಾನು ಹಾಕಿರೋ ಸೊಪ್ಪು. ನೋಡಿ, ನಮ್ಮ ಪಾಟಿನ ಅವಸ್ಥೆ ಹೇಗಿದೆ ಅಂತೇಳಿ ನೋಡ್ತಾ ಇದ್ದೀರಲ್ಲ. ಮತ್ತು ಇಲ್ಲಿ ಒಂದು ಬದನೆಕಾಯಿ ಇತ್ತು, ಆ ಬದನೆಕಾಯಿ ಕೂಡ ಈ ಅವಸ್ಥೆ ಆಗಿದೆ. ಇನ್ನೊಂದು ಬರಲಿ ಅಂತ ಕಾಯ್ತಾ ಇದೆ, ಒಂದೇ ಸಲ ಎರಡು ಹಾರ್ವೆಸ್ಟ್ ಮಾಡೋಣ ಅಂತ. ಇನ್ನೊಂದು ಪುಟ್ಟದಿತ್ತು, ಬಟ್ ಅದು ಹೋಯ್ತು. ನೋಡಿ, ಪಾರಿಜಾತ ಗಿಡ ರೀಪಾಟ್ ಮಾಡಿರೋದನ್ನ ನಿಮಗೆ ತೋರಿಸಿದ್ದೆ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಹೂಗಳು ಬರ್ತಾ ಇದೆ, ಇವಾಗ ಹೂ ಸಿಗ್ತಾ ಇದೆ. ನೋಡಿ ನೋಡಿ, ಇಷ್ಟು ಹೂ ಸಿಗುತ್ತೆ ಪಾರಿಜಾತ ಹೂವು ನನಗೆ. ಮತ್ತು ಇದು ಒಂದೇ ದಿನದ ವಿಡಿಯೋ ಆಗಿರಲ್ಲ, ಎರಡು ದಿನದ ವಿಡಿಯೋ ಇರುತ್ತೆ ಇದು. ಮತ್ತು ಮಾರನೇ ದಿನಕ್ಕೆ ಇನ್ನೊಂದು ಕಲರು ಡಬಲ್ ಪೆಟಲು, ಇದು ಒಂಥರ ರೆಡ್ ಕಲರು. ನಿಮಗಲ್ಲಿ ಮೊಬೈಲಲ್ಲಿ ಬೇರೆಯೇ ಕಲರ್ ಕಾಣಿಸ್ತಾ ಇದೆ, ಅದು ಆ ಕಲರ್ ಇಲ್ಲ, ಬೇರೆ ಕಲರ್ ಬರುತ್ತೆ.
ಗಿಡದೊಳಗಡೆನೆ ಅಂದರೆ ದಾಸವಾಳ ಗಿಡದಲ್ಲೇ ಅದು ಕಿಚನ್ ವೇಸ್ಟ್ ಹಾಕಿರ್ತೀನಲ್ಲ, ಟೊಮೊಟೊ ಗಿಡ ಉಟ್ಕೊಂಡಿದ್ದೆ. ಅದನ್ನು ತೆಗಿಲ್ಲ ಹಾಗೆ ಬಿಡಲಾ ಅಂತ ಯೋಚಿಸ್ತಾ ಇದ್ದೆ. ಹೂ ಬಂದ್ಬಿಟ್ಟಿದೆ, ತೆಗಿಲ್ಲ ಹಾಗೆ ಬಿಡಲಾ ಅಂದ್ಕೊಂಡು ಯೋಚಿಸ್ಕೊಂಡು ಹಾಗೆ ಇದ್ದೆ. ಮತ್ತು ಇದೊಂದು ಸಿಂಗಲ್ ಪೆಟಲ್ಲು ರೆಡ್ ಕಲರ್ ದಾಸವಾಳ. ಇದು ತುಂಬ ಗಾರ್ಡನಲ್ಲಿ ಹುಲ್ಲೆಲ್ಲ ಬೆಳೆದಿದೆ, ಅದನ್ನು ಕೂಡ ಎಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡ್ತಾ ಇದ್ದೀನಿ, ಅದ್ರದ್ದು ಕೆಲಸ ನಡೀತಾ ಇದೆ. ಮತ್ತು ಇಲ್ಲಿ ಕಿಚನ್ ವೇಸ್ಟಲ್ಲಿ ಹಾಗಲಕಾಯಿದು ಬೀಜ ಇತ್ತು, ಹಾಗೆ ಅದೇ ಉಟ್ಕೊಂಡಿತ್ತು. ನಾನು ಸ್ವಲ್ಪ ಬ್ಯುಸಿ ಇದ್ದೋ ಕಾರಣ ಅದನ್ನು ಕೂಡ ಹಾರ್ವೆಸ್ಟ್ ಮಾಡಿ ನಾನೇನು ಮಾಡೋದಕ್ಕಾಗಿರಲಿಲ್ಲ. ಮತ್ತು ಎಲ್ಲ ಅಲ್ಲೇ ಹಣ್ಣಾಗ್ಬಿಟ್ಟಿದೆ, ಬಿಟ್ಟಿರೋದು ಕೂಡ ಅಲ್ಲೇ ಹಣ್ಣಾಗಿದೆ. ನಾನೊಂದೆರಡನ್ನ ತೆಗಿಯೋಕ್ಕೆ ಹೋಗಲಿಲ್ಲ, ಯಾಕೆ ಅಂದರೆ ಮಂಗ ಬಾಯಲ್ಲಿ ಕಚ್ಬಿಟ್ಟಿತ್ತು, ಹಾಗಾಗಿ ನಾನು ಅದನ್ನು ತೆಗಿಯೋದಕ್ಕೆ ಹೋಗಲಿಲ್ಲ. ಮತ್ತು ಇದು ನರ್ಸರಿಯಿಂದ ನಾನು ಟೊಮೊಟೊ ಗಿಡ, ಹಾಗೆ ಬೀನ್ಸು ಮತ್ತು ಚೆಂಡು ಹೂವು ಮತ್ತು ಬದನೆಕಾಯಿ ಗಿಡಗಳನ್ನ ತರಿಸಿದ್ದೆ, ಅದು ಕೂಡ ಹಾಕಬೇಕು ಪಾಟ್ಗೆ. ಅಷ್ಟು ನಾನು ಇಟ್ಕೊಳ್ಳಿಲ್ಲ, ಸ್ವಲ್ಪ ಬೇರೆಯವ್ರಿಗೆ ಕೊಟ್ಟೆ. ಫ್ರೆಂಡ್ಸ್, ಇದು ನನಗೆ ನನ್ನ ಫ್ರೆಂಡ್ ಒಬ್ಬರು, ಅಂದರೆ ಅವರು ಕೂಡ ಯೂಟ್ಯೂಬರ್ ಇದ್ದಾರೆ, ಅವ್ರದ್ದು ಚಾನಲ್ ಕೂಡ ಇದೆ. ಅವರು ಇರೋದು ರಾಯಚೂರು ಹತ್ರ ಲಿಂಗಸಗೂರಿನಲ್ಲಿದ್ದಾರೆ, ಸುಮಾ ಲಿಂಗಸಗೂರು ಅಂತೇಳಿ. ಅವ್ರಿಗೂ ನನಗೆ ಫ್ರೆಂಡ್ ಇದ್ದಾರೆ. ಅವ್ರ ಹತ್ರ ಅಡೇನಿಯಂ ಗಿಡ ಮತ್ತು ಸ್ವಲ್ಪ ಸೀಡ್ಸ್ಗಳನ್ನ ಕೇಳಿದ್ದೆ, ಅವರು ನನಗೆ ಪೋಸ್ಟಲ್ಲಿ ಕಳಿಸ್ಕೊಟ್ಟಿದ್ರು. ನೋಡಿ, ಒಬ್ರಿಗೊಬ್ರು ಈ ರೀತಿಯಾಗಿ ಸಹಾಯ ಮಾಡ್ಕೊಳ್ಳೋದ್ರಿಂದ ನಮ್ಮ ಹತ್ರ ಇಲ್ಲದೆ ಇರೋ ಗಿಡಗಳು ಅವ್ರ ಹತ್ರದಿಂದ ನಾವು ತರಿಸ್ಕೋಬೋದು, ನಮ್ಮ ಹತ್ರನೂ ಕೂಡ ಇದು ಗ್ರೋತ್ ಆಗುತ್ತೆ. ಮತ್ತು ಒಬ್ರಿಗೊಬ್ರು ಸಹಾಯ ಮಾಡ್ಕೊಳ್ಳೋದ್ರಿಂದನೂ ನಮ್ಮ ಸ್ನೇಹ ಕೂಡ ಇನ್ನೂ ಚೆನ್ನಾಗಿ ಇರುತ್ತೆ. ನೋಡಿ, ತುಂಬಾ ಖುಷಿ ಆಯಿತು. ಅವರು ನಾನು ಕೇಳಿದ ತಕ್ಷಣ ಆಯಿತು ಕಳಿಸ್ಕೊಡ್ತೀನಿ ಅಂತೇಳಿ ಇಮಿಡಿಯೇಟು ಅಡ್ರೆಸ್ ಹೇಳಿ ಅಡ್ರೆಸ್ ಸೆಂಡ್ ಮಾಡಿದೆ. ಅಡ್ರೆಸ್ ಸೆಂಡ್ ಮಾಡ್ತಿದ್ದಾಗೇ ಅವರು ಅಂತ ಬ್ಯುಸಿ ಇರ್ತಾರೆ, ಟೀಚರ್ ಕೂಡ ಆಗಿ ಕೆಲಸ ಮಾಡ್ತಿದ್ದಾರೆ, ಆದ್ರೂ ಕೂಡ ನನಗೆ ಕಳಿಸ್ಕೊಟ್ರು. ನಾನು ಪ್ಯಾಕಿಂಗ್ ಬಿಚ್ತಾ ಇದ್ದರೆ ನಮ್ಮ ಪಾರು ನೋಡ್ತಾ ಇದ್ದಾಳೆ, ನೋಡಿ ಏನೋ ತಂದಿದ್ದಾಳೆ, ಏನೋ ತಿಂತಿದ್ದಾಳೆ ಅಂತನೋ ಏನೋ ಎಲ್ಲ ಪ್ರತಿಯೊಂದೂ ಅಷ್ಟೇ. ಫಸ್ಟು ಅವಳು ಸ್ಮೆಲ್ ಮಾಡಬೇಕು, ಅವಳು ಸ್ಮೆಲ್ ಮಾಡಿದ ಮೇಲೇ ಎಲ್ಲ. ನೋಡಿ, ಈ ಕಡೆ ಆಗಲಿಲ್ಲ, ಅದಕ್ಕೆ ಈ ಕಡೆಯಿಂದ ಬಂದು ನೋಡ್ತಿದ್ದಾಳೆ, ಈ ಕಡೆಯಿಂದ ಬಿಡ್ತಾಳಾ ನೋಡೋದಕ್ಕೆ ಅಂತೇಳಿ. ಇದು ಬಂದು ಆಲ್ರೆಡಿ ತುಂಬ ದಿನ ಆಗಿದೆ. ನಾನು ಹಬ್ಬದ ಕೆಲಸ ಇದ್ದಿದ್ದರಿಂದ ನಾನು ಇದನ್ನು ವಿಡಿಯೋ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಇದು garden ವಿಡಿಯೋ ಜೊತೆಯಲ್ಲೇ ಸೇರಿಸ್ಬೇಕು ಅಂತೇಳಿ ನಾನು ಹಾಕಿರಲಿಲ್ಲ. ನೋಡಿ, ಇದು ಅಡೇನಿಯಂ ಗಿಡಗಳನ್ನ ಕಳಿಸ್ಕೊಟ್ಟಿದ್ದಾರೆ ನನಗೆ ಪೋಸ್ಟಲ್ಲಿ. ಅದಕ್ಕೆ ಟಿಶ್ಯೂ ಪೇಪರ್ ಎಲ್ಲ ಸುತ್ತಿ ಒದ್ದೆ ಥರ ಇಟ್ಟು, ಮತ್ತು ಅದಕ್ಕೆ ಫಂಗಿಸೈಡ್ ಪೌಡರ್ ಕೂಡ ಎಲ್ಲ ಹಾಕಿ ಹಾಳಾಗಬಾರ್ದು ಅಂಥೇಳಿ ಎಲ್ಲ ಥರನೂ ಕೇರ್ ಮಾಡಿ ಕಳಿಸ್ಕೊಟ್ಟಿದ್ರು. ಆದರೂ ಕೆಲವೊಂದು ಎಲೆಗಳೆಲ್ಲ ಒಣಗ್ಬಿಟ್ಟಿತ್ತು. ನಾನು ಆಲ್ರೆಡಿ ಪಾಟಿಗೆ ಹಾಕಿದ್ದೀನಿ. ನಾನು ಪಾಟಿಗೆ ಹಾಕೋದನ್ನ ನಾನು ನಿಮಗೆ ತೋರಿಸಿಲ್ಲ, ಕೆಲಸ ಇದ್ದಿದ್ದ ಕಾರಣ ನಾನು ಇಮಿಡಿಯೇಟು ಇದನ್ನು ಹಾಕ್ಕೊಳ್ಳೇಬೇಕಿತ್ತು, ಹಾಳಾಗ್ಬಿಡುತ್ತೆ ಅಂತೇಳಿ ನಾನು ಹಾಗೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ನಾನು ಅದನ್ನು ಪಾಟಿಗೆ ಹಾಕೋದನ್ನು ನಾನು ನಿಮ್ಗೆ ಯಾವುದನ್ನು ವಿಡಿಯೋ ಮಾಡಿಲ್ಲ ನಾನು. ಮತ್ತು ಸೀಡ್ಸ್ಗಳನ್ನು ಕೂಡ ಕಳಿಸಿದ್ರು ನನಗೆ. ಸೀಡ್ಸು ಶಂಖಪುಷ್ಪ ಕೇಳಿದೆ, ಮತ್ತು ಅಪರಾಜಿತ ಅಂತಲೂ ಕೂಡ ಹೇಳ್ತಾರೆ. ನನ್ನ ಹತ್ರ ಪಿಂಕ್ ಇರಲಿಲ್ಲ, ಬ್ಲೂ ಇತ್ತು. ಬಟ್ ಅವರಾದರೆ ಬ್ಲೂ ಮತ್ತು ಪಿಂಕ್ ಎರಡೂ ಕೂಡ ಕಳಿಸಿದ್ರು. ಭಾಳನೇ ಖುಷಿ ಆಯಿತು ನನಗೆ. ಅಡೇನಿಯಂ ಗಿಡದ ಜೊತೆಗೆ ಇದನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅವರಿಗೆ ನಾನು thanks ಹೇಳೋದಕ್ಕೂ ಕೂಡ ಆಗಿಲ್ಲ. ಈ ಮುಖಾಂತರ ನಾನು ಅವರಿಗೆ thanks ಹೇಳ್ತಾ ಇದ್ದೀನಿ. ಮತ್ತು ಅದು ಇನ್ನೊಂದು ಏನಂತ ಗೊತ್ತಿಲ್ಲ, ಅದು ಸೀಡ್ಸ್ ಕೂಡ ಕಳಿಸಿದ್ದಾರೆ. ಮತ್ತು ಶಂಖಪುಷ್ಪದು ಅದು ಕೂಡ ಅಷ್ಟೊಂದು ಸೀಡ್ಸ್ಗಳನ್ನ ಕಳಿಸಿದ್ದಾರೆ ನೋಡಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅವ್ರದ್ದು ಕೂಡ ಚಾನಲ್ ಇದೆ, ಸುಮಾ ಲಿಂಗಸಗೂರು ಅಂತೇಳಿ ಅವ್ರದ್ದು ಕೂಡ ಚಾನಲ್ ಇದೆ. ತುಂಬ ಚೆನ್ನಾಗಿ garden ಮಾಡ್ತಾರೆ ಅವರು. ಫುಲ್ಲು ಎಲ್ಲ garden ಅಂತೂ ಯಾವುದೇ ಥರದ್ದು ವೇಸ್ಟ್ ಒಂದು ಬಾಟಲ್ನು ಕೂಡ ಬಿಟ್ಟಿಲ್ಲ ಅವರು. ಎಲ್ಲ ಬಾಟಲ್ಗಳನ್ನು ಕೂಡ ವಾಟರ್ can ಇರ್ಬೋದು, ವೇಸ್ಟ್ ಮೆಟೀರಿಯಲಿಂದನೇ ಅವರು ಅದ್ಭುತವಾದ ಗಾರ್ಡನ್ನ ಮಾಡಿದ್ದಾರೆ. Thank you so much Suma ಅವರೇ, thank you very much ನನಗೆ ಗಿಡಗಳನ್ನ ಕಳಿಸ್ಕೊಟ್ಟಿದ್ದಕ್ಕೆ. ಮತ್ತು ನನ್ನ ಕನಕಾಂಬ್ರ ಗಿಡ ನೋಡಿ, ಮತ್ತು ಎಲ್ಲ ಹೂ ಬರ್ತಾ ಇದೆ ಆಲ್ರೆಡಿ. ಮತ್ತು ಇದು ಅಡೇನಿಯಂ ಗಿಡ ನನ್ನ ಹತ್ರ ಇರುವಂಥದ್ದು. ಇತ್ತೀಚೆಗಷ್ಟೇ ನಾನು ನಿಮಗೆ ತೋರಿಸಿದ್ದೆ, ಎಲ್ಲ ಫಂಗಸ್ಸು ಅಂದರೆ ಇರುವೆಗಳೆಲ್ಲ ಬಂದು ಫಂಗಸ್ ಥರ ಆಗಿ ಹಾಳಾಗಿತ್ತು ಅಂತ ನಾನು ಅದನ್ನು ಪ್ರೂನಿಂಗ್ ಮಾಡಿಬಿಟ್ಟಿದ್ದೆ ಪ್ರತಿಯೊಂದ್ರೂ. ಮತ್ತು ನೋಡಿ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಆದರೆ ಬಟ್ ಇದುವರೆಗೂ ಒಂದು ಸಲನೂ ಹೂ ಬಿಟ್ಟಿಲ್ಲ. ತೊಗೊಂಡು ಬಂದು ಆಲ್ರೆಡಿ 3 ಇಯರ್ಸ್ ಆಗಿದೆ. ಅದು ಪಾಟು ಸಾಕಾಗ್ತಾ ಇಲ್ವೋ ಏನೋ ಗೊತ್ತಿಲ್ಲ. ನೋಡೋಣ, ಈ ಸಲ ನಾನು ರೀಪಾಟ್ ಮಾಡಿ ನೋಡ್ತೀನಿ ಹೂ ಬರುತ್ತಾ ಅಂತೇಳಿ. ಮತ್ತು ನೋಡಿ ನನ್ನ ಗಾರ್ಡನಲ್ಲಿ ಈ ರೀತಿಯಾಗಿ ಪ್ರತಿಯೊಂದು ಕಳೆಗಳು ಕೂಡ ಬಂದಿದೆ. ಮತ್ತು ಟೊಮೊಟೊ ಗಿಡ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ತೆಗ್ದು ಬಿಸಾಕ್ತಾ ಇದ್ದೆ ನಾನು. ಪ್ರತಿಯೊಂದೂ ಕ್ಲೀನ್ ಮಾಡ್ತಾ ಇದ್ದೆ. ಎಲ್ಲ ಕಳೆಗಳನ್ನ ತೆಗೆದು ಮತ್ತು ಸ್ವಲ್ಪ ಗೊಬ್ಬರನ ಕೊಡೋಣ ಅಂತೇಳಿ ಕ್ಲೀನ್ ಮಾಡ್ಕೊತಾ ಇದ್ದೆ. ಕ್ಲೀನ್ ಮಾಡೋಕ್ಕೂ ಮುಂಚೆ ನನ್ನ garden ಹೇಗಿದೆ ನೋಡಿ, ಯಾವ ಅವಸ್ಥೆನಲ್ಲಿದೆ, ಮನೆ ಕೆಲಸ ಹಬ್ಬ ಅಂತೇಳಿ ಮನೆ ಕೆಲಸ ಮಾಡ್ತಾ ಕುತ್ಕೊಂಡಿದ್ದಕ್ಕೆ garden ಈ ಅವಸ್ಥೆ ಆಗಿದೆ. ಇಲ್ಲಿ ನೋಡೋದಕ್ಕೆ ಹೋದರೆ ಒಳಗಡೆ ಆಗಲ್ಲ, ಒಬ್ಬರೇ ಇದ್ದಾಗ ಎಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಎಷ್ಟು ಕಷ್ಟ ಆಗುತ್ತೆ. ಮತ್ತು ಮಿಲಿಬಗ್ಸ್ಗಳು ಕೂಡ ತುಂಬಾ ಬಂದಿದೆ. ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತೇಳಿ. ಔಷಧಿ ಹೊಡೆದಿದ್ದೆ, ಆದ್ರೂ ಒಂದು ವಾರನೂ ಆಗಿರಲ್ಲ, ತುಂಬ ಇರುವೆಗಳಾಗ್ಬಿಟ್ಟಿದೆ. ಬಿಸಿಲಿಗಂತೂ ಪಾಟ್ ಕೆಳಗಡೆ ತುಂಬಾ ಇರುತ್ತೆ. ಪಾಟನ್ನು ಜರುಗ್ಸಾಡಿದ್ರಂತೂ ಕೆಳಗಡೆಯಿಂದ ಫುಲ್ಲು ಎಲ್ಲ ಕಪ್ಪಿರುವೆಗಳು ಮತ್ತು ಕೆಂಪು ಇರುವೆಗಳು ಎಲ್ಲ ಒಂಥರ ವೈಟ್ ವೈಟ್ ಮೊಟ್ಟೆ ಇಟ್ಟು ತುಂಬ ಅಂದರೆ ತುಂಬಾ ಆಗಿಬಿಟ್ಟಿದೆ. ಇರುವೆಗಳಿಗೂ ಕೂಡ ಒಂದು ಏನಾದರೂ ವ್ಯವಸ್ಥೆ ಮಾಡಬೇಕು, ಬಟ್ ಮನ್ಸಾಗಲ್ಲ ಅವನ್ನ ಸಾಯಿಸೋದಕ್ಕೆ. ಹೀಗಾಗಿನೂ ಸ್ವಲ್ಪ ನನ್ನ ಗಿಡಗಳೆಲ್ಲ ಹಾಳಾಗ್ತಿದೆ. ಮತ್ತು ನಾನು ನೆಟ್ಟು ನೋಡ್ತಾ ಇದ್ದೀರಲ್ಲ, ಅದಕ್ಕೆ ನಾನು ಕವರ್ ಕೂಡ ಕಟ್ಟಿದ್ದೀನಿ. ಯಾಕೆಂದರೆ ಇಲ್ಲಿ ಬೀದಿ ನಾಯಿಗಳು ಹೋಗ್ತಾ ಬರ್ತಾ ಅದಕ್ಕೆಲ್ಲ ಸೂಸು ಮಾಡಿರುತ್ತೆ ಗಿಡಗಳು. ಆ ಖಾರದಿಂದ ಏನಾದ್ರೂ ನಾಯಿಗಳು ಸುಸು ಮಾಡಿರೋದ್ರಿಂದ ಏನಾದರೂ ಗಿಡಗಳು ಕೂಡ ಹಾಳಾಗಬಾರ್ದು ಅಂತೇಳಿ ನೆಟ್ಟಿನ ಒಳಭಾಗಕ್ಕೆ ಒಂದು ಪ್ಲಾಸ್ಟಿಕ್ ಕವರ್ನ ಹಾಕಿ ಜಾಯಿಂಟ್ ಮಾಡಿದ್ದೀನಿ. ಫ್ರೆಂಡ್ಸ್, ನನ್ನ ಚಾನಲಲ್ಲಿ ಜಾಹೀರಾತುಗಳು ಬರುತ್ತೆ, ಅಂದರೆ ಅಡ್ವರ್ಟೈಸ್ಗಳು ಬರುತ್ತೆ. ದಯವಿಟ್ಟು ಸ್ಕಿಪ್ ಮಾಡ್ದೇ ಅಡ್ವರ್ಟೈಸ್ಗಳನ್ನ ನೋಡಿ ಮತ್ತು ನನ್ನ ಜೊತೆಗೆ ವಿಡಿಯೋನು ಕೂಡ ನೋಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಈ ವಿಡಿಯೋ ಹೇಗಿತ್ತು, ನಿಮಗೆ ಯಾವ ಕಲರ್ ದಾಸವಾಳ ಅಂದರೆ ಇಷ್ಟ ಅಥವಾ ನಿಮಗೆ ಯಾವ ಹೂ ಇಷ್ಟ ಆಗುತ್ತೆ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸೋದನ್ನು ದಯವಿಟ್ಟು ಮರಿಬೇಡಿ. Thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.